Namaskar yellarigoo, ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರ ಅಂತ ಅನ್ಕೊಳಕತ್ತೀನಿ. Welcome back to Nidhis family Kannada vlogs. ಇವತ್ತು ನಾನು ನಿಮ್ಮ ಸಂಗಟ ಸಂಕ್ರಾಂತಿ ದಿನದ್ದು ಹೆಣ್ಮಕ್ಳು ಬೋಗಿ ಇರ್ತೈತಲ್ಲ, ಅದು ಬ್ಲಾಗ್ ಶೇರ್ ಮಾಡಾಕತ್ತೀನಿ. ಮತ್ತು ಇನ್ನು ಯಾರೆಲ್ಲ ನನ್ನ ಚಾನಲ್ ಹೊಸ್ದಾಗಿ ನೋಡ್ಲಿಕತ್ತೀರಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿರಿ. ಅಂದ್ರೆ ನಾ ಮತ್ತೆ ಯಾವುದೇ ಹೊಸ ವಿಡಿಯೋ ಹಾಕಿದ್ರು ನಿಮಗೆ ನೋಟಿಫಿಕೇಷನ್ ಬರ್ತದೆ. ಇದು ಏನಾದಲ್ಲ, ಎಳ್ಳಿಂದು ಪುಡಿ ಮಾಡ್ಕೊಂಡು ತಗೊಂಡು ಅದ್ರೊಳಗೆ ಸ್ವಲ್ಪ ಅರಿಶಿನ, ಕೊಬ್ಬರಿ ಎಣ್ಣೆ ಹಾಕಿ ಮೈಗೆ ಹಚ್ಕೊಂಡು ಸ್ನಾನ ಮಾಡ್ತಾರೆ. ಇದು ಬೋಗಿ ದಿನ ಹೆಣ್ಮಕ್ಳು. ಮತ್ತು ಮರುದಿನ ಸಂಕ್ರಾಂತಿ ಏನಿರ್ತೈತಲ್ಲ, ಅವತ್ತು ಗಂಡು ಮಕ್ಳು ಹಚ್ಕೊಂಡು ಮಾಡ್ತಾರೆ. ನಮ್ಮ ಕಡೆ ಈ ಟೈಪ್ ಮಾಡ್ತಾರೆ. ಮತ್ತು ಈಗ ನಂದು ಜಳಕ ಹತ್ರ ಮುಗ್ದಿತ್ತು, ಆಯಿತು, ಪೂಜೆ ಹತ್ರ ಮಾಡಕ್ಕೆ ರೆಡಿ ಮಾಡಾಕತ್ತಿದ್ದೆ. ನಮ್ದೇನಂದ್ರೆ ಜಳಕಾಗನ ಮೊದಲು ವಿಭೂತಿ ಮೇನ. ವಿಭೂತಿ ಒಂದು ಹಚ್ಕೊಂಡ್ರೆ ಅದೊಂದು ಫೀಲೇ ಬೇರೆ ಇರ್ತೈತಿ, ಪಾಸಿಟಿವ್ ಫೀಲ. ಆಯ್ತು, ದೇವ್ರ ಪೂಜೆನೂ ಆಗಿತ್ತು ನಂದು. ಇವು ಹೂವು ನೋಡ್ರಿ, ನಮ್ಮ ಗಿಡದಾಗೆ ಎಷ್ಟು ಹೂವು ಆಗ್ಯವು. ನಂಗಂತೂ ಭಾಳ ಖುಷಿ ಅನ್ಸಕತ್ತಿತ್ತು. ಅದು ನಾವು ರೊಕ್ಕ ಕೊಟ್ಟು ಎಷ್ಟು ಹೂವು ತಂದ್ರೂ ಅದು ನಮ್ಗೆ ಅಷ್ಟು ಖುಷಿ ಆಗ್ತದೇನಿಲ್ಲೋ, ನಮ್ಮ ಗಿಡದಾಗೆ ಹೂವು ಅಷ್ಟಾದ್ರೆ ಭಾಳ ಖುಷಿ ಅನ್ನಿಸ್ತದ. ಈಗೇನಾದ್ಲ ಇದು ಅದು ಬೋಗಿ ದಿನ ಇಲ್ಲಿ ಮಹಾರಾಷ್ಟ್ರನಾಗ ಏನೈತ್ಲ, ಹಿಂಗೆ 5 ಮನಿಗೆ ಇಲ್ಲ 11 ಜನ ಮುತ್ತೈದೆಯರಿಗೆ ಹತ್ರ ಹಿಂಗೆ ರೊಟ್ಟಿ ಹಚ್ಚಿ ಕೊಡ್ತಾರೆ. ಅದ್ರ ದಶಂದ ಈಗ ನಾ ಪಲ್ಯ ರೆಡಿ ಮಾಡಕತ್ತೀನಿ. ಪಲ್ಯಕ್ಕೆ ಮೂಕ್ಣಿ ಅಲ್ಲ, ಹೆಸರು, ಶೇಂಗಾ, ತೊಗರಿ ಬ್ಯಾಳೆ, ಕಡ್ಲೆ ಬ್ಯಾಳೆ ಎಲ್ಲ ಮಿಕ್ಸ್ ಮಾಡ್ಕೊಂಡು ತೊಗೊಂಡೀನಿ. ಈಗ ಅವು ಬ್ಯಾಳೆ ಹತ್ರ ಎಲ್ಲ ಕುದಿಯಟ್ರಾಗೆ ಇವು ಒಂದು ಸ್ವಲ್ಪ ಹೋಳ್ಕೊಂಡು ತೊಗೊಳಕತ್ತೀನಿ. ಎಲ್ಲ ಮಿಕ್ಸ್ ಕಾಯಿಪಲ್ಯ ಐತಿ ಇದು. ಬದ್ನಿಕಾಯಿ, ಉಳ್ಳಿಗಡ್ಡಿ, ಟೊಮ್ಯಾಟೊ, ಗಜ್ರಿ, ಡಬ್ಬು ಮೆಣಸಿನ್ಕಾಯಿ, ಬೀನ್ಸ, ಈ ಥರ ವಟಾಣಿ ಎಲ್ಲ ಥರ ಮಿಕ್ಸ್ ಮಾಡ್ಕೊಂಡು ತೊಗೊಂಡೀನಿ. ಮತ್ತೀಗ ಒಂದೆರಡು ವಿಸಿಲ್ ಕುದ್ದವು, ಅದ್ರೊಳಗೆ ಇವನು ಈಗೆಲ್ಲ ಹಾಕೋತೀನಿ. ಎಲ್ಲ ಥರ ಕಾಯಿಪಲ್ಯ ಇದಕ್ಕೆ ಮಿಕ್ಸ್ ಮಾಡಿರ್ತೀವಲ್ಲ ಪಲ್ಯ, ಇದು ಭಾರಿ ಟೇಸ್ಟ್ನೂ ಆಗ್ತದ. ಒಮ್ಮೆ ಟ್ರೈ ಮಾಡಿ ನೋಡಿರಿ ನೀವು. ಈಗ ಆಯ್ತು, ಇವು ಒಂದು ಸ್ವಲ್ಪ ಕುದೀತನ. ಈಗ ಅದಕ್ಕೆ ಈ ಮೆಂತಿ ಪಲ್ಯ, ಸಬ್ಸಿ ಪಲ್ಯ, ಪಾಲಕ್ ಪಲ್ಯ, ಹುಣ್ಸಿನ ಪಲ್ಯ ಎಲ್ಲ ಹಾಕ್ಕೊಂಡು ತೊಗೊಂಡು ಹೋಳ್ಕೊಂಡು ಇಟ್ಕೊಂಡೀನಿ. ಈಗ ಅದು ಎಲ್ಲ ಹಾಕ್ಕೊಂಡು ಈಗೆಲ್ಲ ಇದು ಕುದ್ದೈತಿ. ಅದು ಚೆಂದಾಗೆ ಕುದಿಬೇಕು, ಅಂದ್ರೆ ಅವು ಚಲೋ ಆಕೈತಿ ಪಲ್ಯ. ಈಗ ಅದಕ್ಕೊಂಚೂರು ಅರಿಶಿನ, ಉಪ್ಪು, ಮ್ಯಾಗ ಒಂದು ಸ್ವಲ್ಪ ಎಣ್ಣೆ ಬೆಳ್ಳುಳ್ಳಿ ಹಾಕಿದ್ರೆ ಆಯ್ತು, ಇದು ರೆಡಿ ಪಲ್ಯ. ಅದ್ರಾಗೆ ಸ್ವಲ್ಪ ಜೀರಿಗೆ ಕುಟ್ಕೊಂಡು ಹಾಕ್ಕೊಂಡೀನಿ. ಮತ್ತು ಇದಕ್ಕೆ ಹೋಳಿ ಮೆಣಸಿನ್ಕಾಯಿನೂ ಅವಾಗೆ ಹೋಳಿ ಹಾಕಿನ, ಖಾರ ಏನು ಹಾಕೋದು ಅವಶ್ಯಕತೆ ಇಲ್ಲ.
ಆಯ್ತು, ಒಂದು ಎಣ್ಣೆ ಬೆಳ್ಳುಳ್ಳಿ ಹಾಕಿ ಒಂದು 2ರಿಂದ 3 ನಿಮಿಷ ಮುಚ್ಚಿಟ್ರೆ ಪಲ್ಯ ಅಂತೂ ಮಸ್ತ್ ರೆಡಿ ಆಗ್ತೈತಿ. ಈಗ ಸಜ್ಜಿ ರೊಟ್ಟಿ ಸಂಗಟ ಅಂತೂ ಭಾರಿ ಕಾಂಬಿನೇಷನ್ ಇದು ಪಲ್ಯ. ಆಯ್ತು, ಈಗ ಅದು ರೆಡಿ ಆಯಿತು. ಸಬ್ಸಿ ಪಲ್ಯ ಮಾಡ್ಕೊಳಕ್ಕೆ ಬ್ಯಾಳೆ ಕುದಿಸ್ಕೊಂಡಿಟ್ಟಿನಿ. ಈಗ ಒಂದು ಕಡಾಯಿನಾಗ ಅಷ್ಟೇ ಒಂದೆರಡು ಟೀ ಸ್ಪೂನ್ ಎಣ್ಣೆ ಹಾಕ್ಕೊಂಡು ಜೀರಿಗೆ, ಬೆಳ್ಳುಳ್ಳಿ ಹಾಕ್ಕೊಂಡು ತೊಗೊಳಕತ್ತೀನಿ. ಈಗ ಇದಕ್ಕೆ ಒಂದೆರಡು ಮೆಣಸಿನ್ಕಾಯಿ ಸಣ್ಣಗೆ ಹುರ್ಕೊಂಡು ಹಾಕ್ಕೊಂಡಿನಿ. ಒಂದು ಸ್ವಲ್ಪ ಉಪ್ಪು, ಅರಿಶಿನ, ಅದೇನು ಸಬ್ಸಿ ಪಲ್ಯ ಹೋಳು ಇಟ್ಕೊಂಡಿರ್ತೀವಲ್ಲ, ಅದಿಷ್ಟು ಹಾಕ್ಕೊಂಡು ಮ್ಯಾಗ ಒಂದು ಉಕ್ಕೇನು ಕುದಿಸ್ಕೊಂಡಿಟ್ಟು ಬ್ಯಾಳೆ ಹಾಕ್ಕೊಂಡ್ರೆ ಆಯ್ತು, ಇದು ಸಬ್ಸಿ ಪಲ್ಯನೂ ರೆಡಿ ಆಯಿತು. ನಾನು ಹಂಗೆ ಒಂದು ಐದು ಜನಕ್ಕತ್ರ ಕೊಡಾಕಿದ್ದೆ, ಅದಕ್ಕಾಗಿ ಇದೆಲ್ಲ ರೆಡಿ ಮಾಡಾಕತ್ತಿದ್ದೆ. ಈಗ ಆಯಿತು, ಶೇಂಗಾದ ಹಿಂಡಿ ಇದ್ದಿದ್ದಿಲ್ಲ, ಅದಿಷ್ಟು ಕುಟ್ಕೊಂಡು ತೊಗೊಂಡ್ರೈತಂತೇಳಿ ಅದ್ರದ್ದು ರೆಡಿ ಮಾಡ್ಕೊಳಕತ್ತಿದ್ದೆ. ಈಗ ಚಲೋಗೆ ಹುರ್ಕೊಂಡು ಶೇಂಗಾ ತೊಗೊಂಡು ಅದಕ್ಕೊಂದು ಸ್ವಲ್ಪ ಜೀರಿಗೆ, ಉಪ್ಪು, ಪುಡಿ ಖಾರ ಹಾಕ್ಕೋಬೇಕು, ಕೆಂಪು ಖಾರ. ಇದು ಒಂದು ಎರಡು ರೌಂಡ್ ತಿರ್ಗಿಸ್ಕೊಂಡು ಮತ್ತೆ ಬಂದ್ ಮಾಡಿ ಸ್ವಲ್ಪ ಬೆಳ್ಳುಳ್ಳಿ ಹಾಕ್ಕೋಬೇಕು. ಆಯ್ತು, ಶೇಂಗಾದ ಹಿಂಡಿನೂ ರೆಡಿ ಆಯಿತು. ಇದು ಹಿಂಡಿ ಅಂತೂ ಅನ್ನಕ್ಕೆ, ರೊಟ್ಟಿಗೆ, ಚಪಾತಿಗೆ, ಹಿಂಡಿ, ಮೊಸರು, ರೊಟ್ಟಿ ಅಂತೂ ಭಾರಿ ಹೇಳಿ ಮಾಡಿದ ಕಾಂಬಿನೇಷನ್ ಅದು. ನಮ್ಮ ಸೈಡ್ ಅಂತೂ ಹಿಂಡಿ ಎಲ್ಲರ ಮನ್ಯಾಗ ಇರಲೇಬೇಕು. ಬಟ್ ನಾ ಇಟ್ಟೆಲ್ಲ ಮಾಡೋತನ ನಮ್ಮ ನಾದ್ನಿಯವ್ರನ್ನೂ ಬಂದಿದ್ರು ನನಗದು ರೊಟ್ಟಿ ಕೊಡಾಕ. ಅರ್ಶಿನ ಕುಂಕುಮ ಕೊಟ್ಟು ರೊಟ್ಟಿ ಕೊಟ್ಟು ಹೋಗ್ತಾರೆ.
ಹಿಂಗೆ ಅವ್ರು ನಮಗೆ, ನಾವು ಅವ್ರಿಗೆ ರೊಟ್ಟಿ ಹಚ್ಚಿ ಕೊಡೋದಿರ್ತೈತಿ. ಮತ್ತು ಈಗ ನನ್ನ ಫ್ರೆಂಡ ರೊಟ್ಟಿ ಮಾರ್ತಾಳು, ಆಕಿನ ಬಲ್ಲಿ ರೊಟ್ಟಿ ತರಕ್ಕೆ ಹೋಗಿದ್ದೆ. ಸಜ್ಜಿ ರೊಟ್ಟಿ, ಜೋಳದ ರೊಟ್ಟಿ, ಮೆಕ್ಕೆಜೋಳದ ರೊಟ್ಟಿ, ಮೂರು ಥರ ವೆರೈಟಿ ರೊಟ್ಟಿ ಸಿಗ್ತಾವೆ ಆಕಿನ ಬಲ್ಲಿ. ಆಕಿನ ಬಲ್ಲಿವೇ ರೊಟ್ಟಿ ತೊಗೊಂಡ್ರೈತೆ ಅಂತೇಳಿ ಹೋಗಿದ್ದೆ. ಆಕಿ ತಾಟ್ ಹಚ್ಚಿ ಫೋಟೋ ತೆಗ್ಯೋದು ಆಕಿನ ಜೋರು ನಡೆದಿತ್ತು. ಮತ್ತು ಇದು ಎಲ್ಲ ಮಾಡಿಕೊಂಡು ಹಿಂಗೆ ಎಲ್ಲರ ಗಿಡಕ್ಕೆ ಬುಡಕ್ಕೆ ಕೂತು ಊಟ ಮಾಡಕ್ಕೆ ಹೋಗ್ತಾರೋ, ಅದೇ ಡಿಸ್ಕಷನ್ ನಡ್ಸಿದ್ವಿ ಎಲ್ಲಿ ಹೋಗೋದು ಅಂತ ಹೇಳಿ. ಆಯ್ತು, ಈಗ ನಾನು ರೊಟ್ಟಿ ತೊಗೊಂಬಂದೆ. ಇನ್ನು ನಾನು 5 ಜನಕ್ಕರೆ ಕೊಡ್ಬೇಕಂತೇಳಿ ಎಲ್ಲ ರೆಡಿ ಮಾಡ್ಕೊಳಕತ್ತಿದ್ದೆ. ಈಗ ಅವೆಲ್ಲ ರೊಟ್ಟಿಗಳು ಹಚ್ಕೊಂಡು ತೊಳಕತ್ತೀನಿ. ಏನೋ ಒಂಥರ ಚಂದ ಅನ್ನಿಸ್ತೈತಿ ಇದು. ಅವ್ರು ನಮಗೆ ಕೊಡೋದು, ನಾವು ಅವ್ರಿಗೆ ಕೊಡೋದು, ಉಣೋದು, ಅದೇನೋ ಒಂಥರ ಚಂದ. ಈಗ ಇದ್ರೊಳಗೆ ಗಜ್ರಿ, ಬಟಾಣಿ ಹಿಂಗೆ ಎಲ್ಲ ಇಟ್ಕೋಬೇಕು, ಕೊಡ್ತಾರು. ಆಯಿತು, ಶೇಂಗಾ ಹೋಳ್ಗೆ ಮಾಡಿದ್ವಲ್ಲ, ಅದು ಒಂದೊಂದು ಇಡ್ಲಕತ್ತಿದ್ದೆ. ನೋಡ್ಬೋದು, ನೋಡಾಕತ್ರಿ ಈಗನೂ ಬಾಯಾಗ ನೀರು ಬರಾಕತ್ತಾವು. ಪಲ್ಯ ಅಂತೂ ಅವತ್ತಿನ ದಿನ ಅದೇನೋ ಹಬ್ಬ ಇದ್ದಿದ್ದಕ್ಕೋ ಏನೋ ತುಂಬ ಟೇಸ್ಟಾಗಿರ್ತಾವು. ಆಯ್ತು, ಒಂದು ಮೊದಲು ದೇವ್ರ ನೈವೇದ್ಯ ಇಡ್ತೀನಿ. ಮೊದಲು ಒಂದು ದೇವ್ರ ನೈವೇದ್ಯಕ್ಕೆ ಇಟ್ಟೆ ಅಂದ್ರೆ ಆಮೇಲೆ ಬಾಕಿವೆಲ್ಲ ಕೊಡ್ಲಿಕ್ಕೆ ನಮ್ಗೆ ಇದು ಕೊಡ್ಲಿಕ್ಕೆ ಇದು ಆತೈತಿ. ಮತ್ತು ಇದು ದೇವ್ರ ನೈವೇದ್ಯ ಏನು ಇಡ್ತೀನಲ್ಲ, ನಾ ಅಂತೂ ಆಕ್ಳಿಗೆ ಕೊಡ್ತೀನಿ. ಅದು ದೇವ್ರಿಗೆ ಅಂತೇಳಿ ತೆಗ್ದಿರ್ತೀವಿ. ಮತ್ತು ಆಕ್ಳಿಗೆ ಕೊಟ್ರೆ ಏನೋ ಮುಕ್ಕೋಟಿ ದೇವ್ರು ಇರ್ತಾರಂತಾರಲ್ಲ ಆಕಳೊಳಗೆ, ಆ ರೀಸನ್ಗೋಸ್ಕರ ನಾ ಅಂತೂ ಆಕಳಿಗೆ ಕೊಡ್ತೀನಿ. ನಾ ಯಾವುದೇ ಹಬ್ಬಕ್ಕತ್ರ ನೈವೇದ್ಯ ಮಾಡೋದ್ರನ್ನು. ಮತ್ತು ಈ ವಿಡಿಯೋ ಹೆಂಗೆ ಅನ್ನಿಸ್ತಂತ ಕಮೆಂಟ್ ಮಾಡಿ ಹೇಳ್ರಿ ನನಗೆ. ನಮ್ಮ ಸೈಡ್ ಅಂತೂ ಈ ಥರ ಇಲ್ಲಿ ಬೋಗಿ ಆಚರಿಸ್ತಾರೆ ಮಹಾರಾಷ್ಟ್ರ ಸೈಡ. ನಿಮ್ಮ ಸೈಡ್ ಯಾವ ಥರ ಆಚರಿಸ್ತೀರಂತ ಕಮೆಂಟ್ ಮಾಡಿರಿ. ಆಯ್ತು, ಇದು ಎಲ್ಲರಿಗೆ ಕೊಟ್ಟು ಬಂದು ಈ ವಿಡಿಯೋ ಇಷ್ಟ ಆದ್ರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿರಿ. ಮತ್ತು ಇನ್ನು ಯಾರೆಲ್ಲ ನನ್ನ ಚಾನಲ್ ಹೊಸ್ದಾಗಿ ನೋಡ್ಲಕತ್ತೀರಲ್ಲ, ಸಬ್ಸ್ಕ್ರೈಬ್.
ಮಾಡ್ಕೊಂಡು ವಿಡಿಯೋ ನೋಡಿರಿ. ಮತ್ತು ಮುಂದಿನ ವಿಡಿಯೋದೊಳಗೆ ಸಿಗ್ತೀವಂತ, ಅಲ್ಲಿವರೆಗೂ ಬಾಯ್.